ಯಾರು ಸಿದ್ದೇಶ್ವರ ಸಂಸ್ಥೆಯ ಚೇರ್ಮನ್ ಇದ್ದಾರೆ, ಅವರು ಹಿಂದೂ ಸಂಘಟನೆಗಳ ಬ್ಯಾನರನ್ನು ತೆರವುಗೊಳಿಸಿದ್ರು. ಅದನ್ನು ನಾನು ಅವತ್ತೇ ವಿರೋಧಿಸಿ ಬಸ ಹೇಳಿದ್ದೀನಿ, ಆ ನಿಲುವನ್ನು ಮತ್ತೆ ಮುಂದುವರಿಸ್ತೀನಿ. Basanagowda Patil Yatnal ಅವರು ಸಿದ್ದೇಶ್ವರ ಸಂಸ್ಥೆ ಅಧ್ಯಕ್ಷರಿದ್ದಾರೆ. ಯಾರು ಈ ಹಿಂದೂ ಸಂಘಟನೆಗಳಿಗೆ ಅವಮಾನ ಮಾಡಿದ್ದಾರೆ, ಹಿಂದೂ ಸಂಘಟನೆಗಳ ಬ್ಯಾನರಿಗೆ ಕಿತ್ತು ಹಾಕಿದ್ದಾರೆ, ಆ ಚೇರ್ಮನ್ ಅನ್ನ ಕಿತ್ತಿ ತೆಗೆದು ಹಾಕಬೇಕು ಅಂತ ನಾನು ಆಗ್ರಹವನ್ನು ಮಾಡಿದ್ದೆ. ಅದನ್ನೇ ಮುಂದುವರಿಸ್ತೀವಿ. ಹಿಂದೂ ಸಂಘಟನೆಗಳು ಆ ಸಂಸ್ಥೆಯ ಚೇರ್ಮನ್ ಹುದ್ದೆಯಿಂದ ಅವರು ಹೋಗೋವರೆಗೂ ಕೂಡ ನಾವು ಅದನ್ನು ವಿರೋಧಿಸ್ತೀವಿ. ಆ ಈಗಾಗಲೇ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರು ಕೂಡ ಇದ್ರು ಅವರು. ಸಿದ್ದೇಶ್ವರ ಸಂಸ್ಥೆಯ ಚೇರ್ಮನ್ ಯಾರಿದ್ದಾರೆ ಈಗ, ಅವರೇ ವಿಶ್ವ ಹಿಂದೂ ಪರಿಷತ್ತಿನ ಅಧ್ಯಕ್ಷರಿದ್ರು. ಈಗ ಇಂಥ ಎಡೆಬಿಡಂಗಿತನ ಮಾಡೋದ್ರಿಂದನೇ ಅವರು ಸಿದ್ದೇಶ್ವರ ಸಂಸ್ಥೆಯಿಂದ ಇದು ವಿಶ್ವ ವಿಶ್ವ ಹಿಂದೂ ಪರಿಷತ್ತಿಂದ ಅವ್ರನ್ನ ತೆಗೆದು ಹಾಕಿದ್ದಾರೆ. ಈಗ ಈಗ ಮತ್ತೆ ಅವ್ರನ್ನ ಸಿದ್ದೇಶ್ವರ ಸಂಸ್ಥೆಯಿಂದ ಕೂಡ ಇನ್ನೇನು ಕೆಲವು ದಿವಸಗಳಲ್ಲಿ ತೆಗೆದು ಹಾಕ್ತಾರೆ ಅನ್ನುವಂಥ ವಿಶ್ವಾಸವನ್ನ ವ್ಯಕ್ತಪಡಿಸ್ತೀನಿ. ಜೊತೆಗೆ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ Basanagowda Patil Yatnal ಅವರು ಮಾತಾಡ್ತಾ ಇದ್ರು. ನನಗೆಲ್ಲೋ ಒಂದು ಕಡೆ Basanagowda Patil Yatnal ಅವರು ಉಗ್ರ ಹಿಂದುತ್ವದ ಪ್ರಖರ ಹಿಂದುತ್ವದ ಹುಲಿ ಅಂತ ನಮಗೆಲ್ಲ ಗೊತ್ತು. ಆದರೆ ನಿನ್ನೆಯ ಪತ್ರಿಕಾಗೋಷ್ಠಿಯಲ್ಲಿ ಸ್ವಲ್ಪ ಸಾಫ್ಟ್ ಆಗಿದ್ರು ಅಥವಾ ಯೂ ಟರ್ನ್ ಹೊಡೆದಿದ್ರು, ಸ್ವಲ್ಪ ಮೃದು ಹಿಂದುತ್ವಕ್ಕೆ ಜಾರಿದ್ರು. ಯಾಕೆ ಈ ತರ ಮಾಡಿದ್ರು ಅಂತ ಗೊತ್ತಾಗ್ತಾ ಇಲ್ಲ. ಬಹುಶಃ ನನಗನ್ಸುತ್ತೆ ಸಿದ್ದೇಶ್ವರ ಸಂಸ್ಥೆಯ ಒಳಗಡೆ ಏನು ಕೆಲವೊಂದಿಷ್ಟು ಜನ ಗಾಂಧಿ ಪರಿವಾರದವರು ಸೇರಿಸ್ಕೊಂಡಿದ್ದೀರಿ, ಅವರು ನಿಮ್ಮ ಕಿವಿಯಲ್ಲಿ ಆಗಾಗ ಈ ಈ ಮೃದು ಹಿಂದುತ್ವದ ಅಥವಾ ಜಾತ್ಯತೀತದ ಗಾಂಧಿತನದ ಕೆಲವೊಂದಿಷ್ಟು ವಿಚಾರಗಳನ್ನ ತುರುಕ್ತಿರ್ತಾರೆ. ಗೌಡ್ರೆ, ಅಂಥವ್ರ ಮಾತಿಗೆ ಕಿವಿಗೊಡಬೇಡಿ ಅಂತ, ನೀವು ಹುಲಿ ಹುಲಿಯಾಗೆ ಇರ್ರಿ ಅಂತ ಹಿಂದೂ ಸಂಘಟನೆಗಳ ವತಿಯಿಂದ ನಾನು ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ಇನ್ನೊಂದು ಮಾತು ನೀವು ಹೇಳ್ತೀರಿ ಪತ್ರಿಕಾಗೋಷ್ಠಿಯಲ್ಲಿ, Neelakanta kandagal ಅವರು ಚುರುಕಿಗಾನ ಹಾಕಿದ್ರೆ ಹಾಕ್ಲಿ, ಅವರಿಗೆ ನಾನು ಸಹಾಯಧನ ಕೊಡ್ತೀನಿ ಅಂತ ಹೇಳಿದ್ರೆ, Neelakanta kandagal ವ್ಯಾಪಾರಿ ಅಲ್ಲ ಗೌಡ್ರೆ, Neelakanta kandagal ಹಿಂದುತ್ವದ ಹೋರಾಟಗಾರ. ನಾನು ಕೃಷಿಯನ್ನ ಮಾಡ್ಕೊಂಡು ಜೀವನ ಮಾಡ್ತಿದ್ದೀನಿ. ನನಗೆ ಯಾವುದೇ ವ್ಯಾಪಾರದ ಅಷ್ಟೊಂದು ವ್ಯಾಪಾರದ ಬಗ್ಗೆ ನಾಲೆಜ್ ಇಲ್ಲ. ನಿಮಗೆ ಬಿಸ್ನೆ ಪಕ್ಕ ನಿಮ್ಮ ಕುಟುಂಬ ಬಿಸ್ನೆಸ್ ಅನ್ನ ಮಾಡ್ಕೊಂಡು ಬಂದಿದೆ. ಈ ಹಿಂದೆ ಕೂಡ ವ್ಯಾಪಾರದಲ್ಲಿ ನೀವು ಸಿದ್ಧಹಸ್ತರು, ನೀವು ವ್ಯಾಪಾರದಲ್ಲಿ ಎಲ್ಲದರಲ್ಲೂ ಯಶಸ್ವಿಯಾಗಿದ್ದೀರಿ. ಈ ಚುರುಕಿಗಾಣನು ನಿಮ್ಮ ಬೆಂಬಲಿಗರು ಅಥವಾ ನಿಮ್ಮ ಕುಟುಂಬದವರು ಯಾರಿಗಾದ್ರೂ ನೀವು ಹಾಕಿಕೊಟ್ರೆ ಹಿಂದೂಗಳಿಗೆ ಹಾಕಿಕೊಟ್ಟಂಗಾಗತ್ತೆ. ನಾವು ಅದನ್ನ ಸ್ವಾಗತಿಸ್ತೀವಿ, ಮುಸ್ಲಿಮರಿಗೆ ಕೊಡಬೇಡಿ ಅಂತ ಮತ್ತೊಮ್ಮೆ ಹೇಳಿರ್ತೀನಿ, ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಹುಲಿ ಹುಲಿಯಾಗೇ ಇರಲಿ ಅಂತ ಬಯಸ್ತೀವಿ.